ನಮ್ಮೂರ ಕಾಯೋ ದೊರೆಯೇ, ನಿನಗೆ ಎನಿಂತ ಮಮಕಾರ. ಕಣ್ಣೀರ ಒರೆಸೋ ಪ್ರಭುವೇ, ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ. ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ. ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಭಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ, ನಿನಗೆ ಏನಿಂತ ಮಮಕಾರ. ಹಸಿದ ಬಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು. ಪ್ರತಿಯ ಗುಳಲು ತನ್ನ ಮುಗುಳು ನಗುವನು, ಲಾಲಿಸಿ ಉಣಿಸುವನು. ಗೀತೆ ಬೋಧಿಸಿದ ಕೃಷ್ಣ ಇವನೇನೋವ, ಬಲ ಭೀಮನಿಗೂ ಬೆವರಿಳಿಸಿ ತೊಡೆ ತಟ್ಟುವ. ಹೆತ್ತವರ ರೀತಿ ಕನ್ಯಾದಾನ, ಕುಂತಲ್ಲಿಯೇ ಇವಗೆ ಸಿಂಹಾಸನ. ದಿಗ್ಗನೆದ್ದ ಭಜರಂಗಿ, ಗುಡುಗು ಸಿಡಿಲೆ ಇವನ ನಿಲುವಂಗಿ. ಗಂಡೆದೆಯ
ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಚಿಕ್ಕನಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಶ್ರೀ ಅಭಯ ವೀರಾಂಜನೇಯ ಸ್ವಾಮಿ, ಪಂಚಮುಖಿ ಮಹಾಗಣಪತಿ ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ವಿಮಾನ ಗೋಪುರ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ. ಇದು ಹೊಸದಾಗಿ ದೇವಸ್ಥಾನ ನಿರ್ಮಾಣವನ್ನು ಮಾಡಿ 3 ದಿನಗಳ ಕಾಲ ಭಗವಂತನಿಗೆ ವಿಶೇಷವಾಗಿ ಪ್ರಥಮ ದಿವಸ ಸಾಯಂಕಾಲದಲ್ಲಿ ಯಾಗಶಾಲಾ ಪ್ರವೇಶ, ಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ, ಕಳಶಾರಾಧನಾ, ವಾಸ್ತು ಹೋಮ ಎಲ್ಲ ಕಾರ್ಯಕ್ರಮಗಳು ಮೊದಲನೇ ದಿವಸ. ಎರಡನೇ ದಿವಸ ಬೆಳಗ್ಗೆ ಸ್ವಾಮಿಗೆ ವಿಶೇಷವಾಗಿ ಸುಪ್ರಭಾತ ಸೇವೆ, ಕಳಶಾರಾಧನೆ, ಆ ನವಗ್ರಹ ಹೋಮ, ಗಣಪತಿ ಹೋಮ, ತದನಂತರವಾಗಿ ಕಳಶಾರಾಧನೆಯ ಹೋಮಗಳನ್ನು ಮಾಡಿ ಮೂರನೇ ದಿನ ಪ್ರಾತಃ ಕಾಲದಲ್ಲಿ ಭಗವಂತನಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಒಂದು ವಿಮಾನ ಗೋಪುರ ಪ್ರತಿಷ್ಠಾಪನೆಯನ್ನು ಮಾಡಿ ಅಷ್ಟಾವಧಾನ ಸೇವೆ ಮತ್ತು ಇತ್ಯಾದಿ ಮಾನೋನ್ಮಾನ, ನೇತ್ರೋನ್ಮಿಲನ ಮತ್ತು ತತ್ವಾನ್ಯಾಸ ಹೋಮಗಳು ಎಲ್ಲವೂ ಕೂಡ ಹಾಗೆ ಭಗವದ್ ಭಕ್ತಾದಿಗಳಿಗೆ ಆ ಒಂದು ಭಗವಂತ ದರ್ಶನವನ್ನು ನೀಡ್ತಾ ಇದ್ದಾನೆ. ಈ ಒಂದು ದೇವಸ್ಥಾನ ಹೊಸದಾಗಿ ಮೊದಲು ಹಳೆಯ ಕಾಲದಲ್ಲಿ ಚಿಕ್ಕದಾಗಿ ಒಂದು ಆಂಜನೇಯ ಸ್ವಾಮಿ ನಿರ್ಮಾಣವಿತ್ತು. ಅದಕ್ಕೆ ಗ್ರಾಮಸ್ಥರು ಪೂಜೆಯನ್ನು ಮಾಡ್ತಾ ಇದ್ರು. ಹೊಸದಾಗಿ ನಮ್ಮ ಧರ್ಮದರ್ಶಿಗಳಾಗಿರ್ತಕ್ಕಂತಹ ವೆಂಕಟಗಿರಿಯಪ್ಪನವರು ಈ ದೇವಸ್ಥಾನವನ್ನ ಇಲ್ಲೇ ಇದ್ದುಕೊಂಡು ಮನೆಗೂ ಹೋಗದೆ ಎಲ್ಲ ಕೂಡ ಅವರು ದೇವಸ್ಥಾನ ನಿರ್ಮಾಣ ಆಗೋವರೆಗೂ ಈ ಒಂದು ಸ್ಥಳದಲ್ಲೇ ಇದ್ದುಕೊಂಡು ಅವರು ಎಲ್ಲ ಕಾಮಗಾರಿಗಳು, ಕೆಲಸಗಳು ಎಲ್ಲವನ್ನು ಮಾಡಿಕೊಂಡು ಈ ರೀತಿ ಭಗವಂತನ ವಿಗ್ರಹಗಳನ್ನ ವಿಶೇಷವಾಗಿ ಆ ಒಂದು ಪಂಚಮುಖಿ ಮಹಾಗಣಪತಿ ವೇಣುಗೋಪಾಲ ಸ್ವಾಮಿ ದೊಡ್ಡ ದೊಡ್ಡ ವಿಗ್ರಹಗಳನ್ನ ಮಾಡಿಸಿ ಈ ಒಂದು 3 ದಿನಗಳ ಕಾಲ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಮಾಡಿ ಈ ಒಂದು ಕೊನೆಯ ದಿವಸ ಈ ಒಂದು ದಿವಸ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಭಗವಂತನ ಪ್ರೇರಣೆಯಿಂದ, ಭಗವಂತನ ಆಶೀರ್ವಾದದಿಂದ ಎಲ್ಲವೂ ಕೂಡ ನೆರವೇರಿದೆ. ಆ ಭಗವಂತ ಎಲ್ಲರಿಗೂ ಸುಖ, ಶಾಂತಿ, ಆಯುಸ್ಸು, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಎಲ್ಲರಿಗೂ ಕೂಡ ಕಾಪಾಡ್ತಾ ಇರಲಿ ಅಂತೇಳಿ ಆ ಒಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಾರಾಯಣ್.
ಹೇಳೋದು ಅವ್ರು ಹೇಳಿದ್ದೆ ನೋಡಿದ ಕೊಟ್ಟು ಇವತ್ತು ಮಾಡಿದ್ವಿ. ಈ ಊರಲ್ಲಿ ಏನೋ ಒಂದು ದೇವಸ್ಥಾನ ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಊರೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ಕಷ್ಟಪಟ್ಟು ದೇವಸ್ಥಾನ ಮಾಡಿ ಊರೆಲ್ಲರೂ ಸೇರಿ ಶಂಕುಸ್ಥಾಪನೆ ಮಾಡಿ ಸಂತೋಷವಾಗಿ ಎಲ್ಲನೂ ಎಲ್ಲ ಮಾಡ್ಕೊಂಡು ಎಲ್ಲ ಒಂದು ತಾಯಿ ಮಕ್ಕಳ ಥರ ಇದ್ದೀವಿ.
ಎಲ್ಲರಿಗೂ.
ಎಲ್ಲರಿಗೂ ಒಳ್ಳೇದಾಗಲಿ, ಆಂಜನೇಯನ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ಪಂಚಮುಖಿ ಗಣೇಶನು, ಆ ಶ್ರೀಕೃಷ್ಣ ಪರಮಾತ್ಮನ ಆಂಜನೇಯ, ಇದು ಆಂಜನೇಯನ ಕೃಷ್ಣ ಗರುಡ ವಾಹನ ಎಷ್ಟು ಮಾಡಿಸಿದ್ರು. ನಾಲ್ಕು ದೇವರುಗಳಿಗೆ ಮಾಡಿ
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಪೂಜಾ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆದಿದೆ. ಈ ದೇವಸ್ಥಾನ ನಮಗೆ ಆಲ್ಮೋಸ್ಟ್ ಒಂದು 2 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದ್ಬಿಟ್ಟು ನಮಗೆ ಒಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಿಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವ್ರನ್ನ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ, ಅದಕ್ಕೆ ಆದಷ್ಟು ಅದು ಬೇಕಾಗಿರುವಂಥ ಆರ್ಥಿಕವಾಗಿ ನಾವು ಹೆಲ್ಪ್ ಮಾಡಿ ಇದು ಮಾಡಿದ್ದೀವಿ. ಇವರು ಹಾಕಿದ್ದಾರೆ ದೇವ್ರನ್ನ ದಾನಿಗಳು ಅಂತ ಹೇಳ್ಬಿಟ್ಟು. ದೇವ್ರನ್ನ ದಾನಿಗಳು ಮಾಡೋ ಅಷ್ಟು ದೊಡ್ಡವ್ರು ನಾವಲ್ಲ. ಆ ಭಗವಂತ ನಮ್ಗೆ ಆ ಶಕ್ತಿ ಕೊಟ್ಟಿದ್ದಾರೆ. ಆ ಶಕ್ತಿ ಪರವಾಗಿ ನಾವು ಆ ಭಗವಂತನ ಕೃಪೆ ಮೇರೆಗೆ ನಾವು ಇದನ್ನ ಎಷ್ಟಾಗುತ್ತೆ.